ಇವತ್ತು ರೆವಿನ್ಯೂ, ಆರೋಗ್ಯ, ಕೆಂಪೇಗೌಡ ಕೋಟೆ, ಕೆರೆ ಅಭಿವೃದ್ಧಿ, ಗೌರಮ್ಮ ಕೆರೆ ಅಭಿವೃದ್ಧಿ ಮತ್ತು ಕೆಂಪೇಗೌಡರ ಸಮಾಧಿ ಇವೆಲ್ಲ ಕೂಡ ನೂರಾರು ಕೋಟಿ ರೂಪಾಯಿ ವೆಚ್ಚವನ್ನ ಇವತ್ತು ನಾವು ತೆಗೆದುಕೊಂಡು ಅದು ಉದ್ಘಾಟನೆ ಮತ್ತೆಲ್ಲ ಮಾಡಿದ್ದೇವೆ.
ಕೆರೆ ಅಭಿವೃದ್ಧಿ,
ಕಂದಾಯ ಗ್ರಾಮಗಳನ್ನಾಗಿ ಸುಮಾರು ನೂರ ಹದಿನಾರು ಗ್ರಾಮಗಳನ್ನ, ಐವತ್ತೈದು ಗ್ರಾಮಗಳನ್ನ ಪರಿವರ್ತನೆ ಮಾಡಿ ಅವ್ರಿಗೆಲ್ಲ ದಾಖಲೆಗಳು ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ರಾಮನಗರ, ಮಾಗಡಿ, ಚನ್ನಪಟ್ಟಣ ಇದು ಬಹಳ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟು ನಾವು ಕಾಮಗಾರಿಯನ್ನು ತೆಗೆದುಕೊಳ್ತಾ ಇದ್ದೇವೆ.
ಸರ್, ಸದಾನಂದ ಗೌಡ್ರು
ಚಾಮುಂಡೇಶ್ವರಿ ಬೆಟ್ಟದ ವಿಚಾರದಲ್ಲಿ ಸರ್ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್.
ಸರ್, ಧರ್ಮಸ್ಥಳದ ಸರ್ ಧರ್ಮಸ್ಥಳದ ಆಸ್ತಿಯನ್ನ ಸರ್ಕಾರ ಒಡೆಯ ಪ್ಲಾನ್ ಮಾಡ್ತಿದೆ ಅಂತ ಅಶೋಕ್ ಆರೋಪ ಮಾಡಿದ್ದಾರೆ.
D K Shivakumar ಅವ್ರು ನಾಟಕ ಮಾಡ್ತಾರೆ ಅಂತ ಹೇಳಿದ್ದಾರೆ ಸರ್.
ಇದಕ್ಕೋಸ್ಕರ ನಗರ ನಕ್ಸಲರನ್ನು ಕೂಡ ಬಳಕೆ ಮಾಡ್ತಾ ಇದೆ ಅನ್ನುವಂಥದ್ದು ಸರ್.
ಅಲ್ಲಪ್ಪ, ಅವರು ಅಶೋಕ್ ಅವ್ರಿಗೆ ಪಾಪ ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿದೆ, ಅವ್ರಿಗೆ ಏನಂತ ಗೊತ್ತಿಲ್ಲ, ಅರ್ಥ ಆಯ್ತಾ? ಅವ್ರ ಪಾರ್ಟಿಯವರು, ಅವ್ರ ಇಂಟರ್ನಲ್ ಪಾರ್ಟಿ ವಿಚಾರ, ಅವ್ರ ಇಂಟರ್ನಲ್ ಪಾರ್ಟಿ ಅವ್ರದ್ದು ಅದು ಪ್ಲಾನ್. ಅದು
ಸರ್, D K Shivakumar ಅವ್ರು ನಾಟಕ ಮಾಡ್ತಾ ಇದ್ದಾರೆ.
ಹಿಂದೂಗಳಿಗೋಸ್ಕರ ಹೋರಾಟ ಮಾಡ್ತಿದೀವಿ ಅಂತ ಹೇಳ್ತಾರೆ ಸರ್.
ಆರ್ ಎಸ್ ಎಸ್ ಗೀತೆಗೆ ಕ್ಷಮೆ ಕೇಳಿದ ವಿಚಾರಕ್ಕೆ D K Shivakumar ಅವ್ರು ನಾಟಕ ಮಾಡ್ತಿದ್ದಾರೆ ಅಂತ ಸದಾನಂದ ಗೌಡ್ರು ಹೇಳಿದ್ದಾರೆ.
ದಿನಾ ನಾಟಕ ಮಾಡ್ತಾ ಇದೀವಿ.
ಮೂರ್ ಖಾತೆ ಒಂದ್ ಕೊಡ್ರಿ ಬೇಗ.